ಇವತ್ತು ಬಹಳನೇ ಸ್ಪೆಷಲ್, ಮಿಸ್ ಮಾಡದೆ ಎಲ್ಲರೂ ಕೂಡ ನೋಡಿ. ಮಾಲಾಶ್ರೀ ಅವ್ರಿಗೂ ಬಹಳನೇ ಖುಷಿ ಆಯಿತು. ಯಾಕೆಂದ್ರೆ ಮಾಳು ನಿಪನಾಳ್ ಅವರ ಪತ್ನಿ ಮೇಘನ ಅವರು ಜೊತೆಗೆ ಇಬ್ಬರು ಮಕ್ಕಳು ಕೂಡ ಬಿಗ್ ಬಾಸ್ ಮನೆ ಒಳಗಡೆ ಎಂಟ್ರಿ ಕೊಟ್ಟಿದ್ದಾರೆ. ಬಹಳನೇ ಖುಷಿಯ ಕ್ಷಣ, ಎಲ್ಲರೂ ಎಂಜಾಯ್ ಮಾಡ್ಬೋದು. ಸೊ ಎಲ್ಲರೂ ಕೂಡ ಗಮನಿಸ್ತಾ ಇರುವ ಹಾಗೆ, ನೋಡ್ತಾ ಇರುವ ಹಾಗೆ ಪ್ರತಿದಿನ ಬಿಗ್ ಬಾಸ್ ಮನೆಯ ಕಂಟೆಸ್ಟೆಂಟ್ಸ್ಗಳ ಫ್ಯಾಮಿಲಿ ಕುಟುಂಬದವರು ಬರ್ತಾ ಇದ್ದಾರೆ. ಯಾಕೆಂದ್ರೆ ಇನ್ನ ಕೇವಲ 15 ದಿವಸಗಳು ಬಾಕಿ ಅಷ್ಟೇ ಉಳಿದಿರೋದು. ಕುಟುಂಬಸ್ಥರ ಜೊತೆಗೆ ಕಂಟೆಸ್ಟೆಂಟ್ಸ್ಗಳು ಸಮಯವನ್ನ ಕಳೀತಾ ಇದ್ದಾರೆ. ಬಹಳಷ್ಟು ಚೆನ್ನಾಗಿಯೂ ಕೂಡ ಪ್ರಸಾರ ಆಗ್ತಿದೆ, ಎಲ್ಲರೂ ಕೂಡ ನೋಡಿ ಇಷ್ಟಪಡ್ತಾ ಇದ್ದಾರೆ. ಅದೇ ರೀತಿ ಇವತ್ತು ಮಾಳು ನಿಪನಾಳ್ ಅವರ ಪತ್ನಿ ಮೇಘನ ಮತ್ತೆ ಇಬ್ಬರು ಮಕ್ಕಳು ಸಹ ಬಂದು ತುಂಬಾನೇ ಖುಷಿ ಪಡಿಸ್ತಾರೆ ಮಾಳುಗೆ, ಮಾಳುವ ಜೊತೆ ಸಮಯವನ್ನ ಸಹ ಕಳೀತಾರೆ. ಇದಕ್ಕಿಂತ ಖುಷಿಯ ವಿಚಾರ ಇನ್ನೇನಿದೆ ಅಲ್ವಾ? ತುಂಬಾನೇ ಅದ್ಭುತವಾದಂಥ ಎಪಿಸೋಡ್ ಇರುತ್ತೆ, ಮಿಸ್ ಮಾಡದೆ ಎಲ್ಲರೂ ಕೂಡ ನೋಡಿ ತುಂಬಾನೇ ಎಂಜಾಯ್ ಮಾಡ್ಬೋದು. ಮಾಳು ಅವರಿಗೆ ತುಂಬಾನೇ ಖುಷಿ ಆಯಿತು. ಅಲ್ಲದೆ ಮಕ್ಕಳಿಗೂ ಕೂಡ ಸೇಮ್ ಮಾಳು ನಿಪನಾಳ್ ಅವರ ಕಟಿಂಗನ್ನೇ ಮೇಘ ಅವರು ಕೂಡ ಮಾಡಿಸ್ಕೊ ಬಂದಿರ್ತಾರೆ. ಅದನ್ನು ಕೂಡ ನೋಡಿ ಬಹಳಷ್ಟು ಖುಷಿ ಪಡ್ತಾರೆ. ಬೇರೆ ಕಂಟೆಸ್ಟೆಂಟ್ಸ್ಗಳು ಸಹ ನೋಡಿ ಮಾತನಾಡಿಸಿ ಅತ್ಯುತ್ತಮವಾದಂಥ ಸಮಯವನ್ನ ಕಳೆದಿದ್ದಾರೆ ಬಿಗ್ ಬಾಸ್ ಮನೆ ಒಳಗಡೆ. ಮೇಘ ಅವ್ರಿಗಂತೂ ತುಂಬಾನೇ ಖುಷಿ ಇದನ್ನೆಲ್ಲ ನೋಡುವ ಹಾಗೆ ಆಯ್ತು ಅಂತ. ಯಾಕಂದ್ರೆ ಟಿವಿಲಿ ನೋಡ್ತಾ ಇದ್ರು ಪ್ರತಿದಿನ, ಈಗ ಬಿಗ್ ಬಾಸ್ ಮನೆ ಒಳಗಡೆ ಹೋದಂತಾಯ್ತು. ಮತ್ತೆ ಮಾಳು ನಿಪನಾಳ್ ಅವರ ಇಬ್ಬರು ಮಕ್ಕಳು ಸಹ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟರು. ಅದು ಚಿಕ್ಕ ವಯಸ್ಸಿನಲ್ಲಿ ಅದೃಷ್ಟ ಅಂತಾನೆ ಹೇಳ್ಬೋದು. ಇದ್ರ ಬಗ್ಗೆ ನೀವೇನಂತೀರ ತಪ್ಪದೆ ಕಮೆಂಟ್ ಮಾಡಿ ಕಡೆ.